ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಲೌಸನ್ನು ಅವತ್ತು ಕಟ್ ಮಾಡಿದ್ನಲ್ಲ, ಅದನ್ನೀಗ ಬ್ಯಾಕ್ ಪಾರ್ಟ್ ಎಲ್ಲ ತೋರಿಸಿದ್ದೆ. ಮತ್ತು ಈಗ ನನ್ನ ಸ್ಲೀವ್ನ ಯಾವ ರೀತಿ ಪೀಸ್ ಕಟ್ ಮಾಡಿಕೊಂಡು ನಾನು ಯಾವ ರೀತಿ ಬ್ಲೌಸನ್ನು ರೆಡಿ ಮಾಡ್ಕೊಳ್ತೀನಿ, ಇದು ಸ್ಲೀವ್ಸ್ನ ರೆಡಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಇದು ಸ್ವಲ್ಪ ನಾನು ಪೀಸ್ ಕೊಟ್ಕೊಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಆ ಸೈಡ್ ನಾನೀಗ ಪೀಸ್ ಕೊಟ್ಕೊಳ್ತಾ ಇದ್ದೀನಿ. ಒಂದು ಸೈಡಲ್ಲಿ ಒಂದು ಕಡೆ ಈ ರೀತಿ ನಾವು ಪೀಸ್ ಕೊಟ್ಕೊಬೇಕಾಗುತ್ತೆ. ಬ್ಯಾಕ್ ಪಾರ್ಟು ತೋರಿಸಿದ್ದೆ ನಿಮಗೆ, ಸಿಂಪಲ್ ಡಿಸೈನಾಗಿ ಈಸಿಯಾಗಿ ಬ್ಯಾಕ್ ಪಾರ್ಟನ್ನು ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸಿದ್ದೆ, ಸಣ್ಣದಾಗಿ ಪೈಪಿಂಗ್ ಕೊಟ್ಟು. ಈಗ ನಾನು ಸ್ಲೀವನ್ನ ಯಾವ ರೀತಿ ನಾನು ಸ್ಟಿಚ್ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ತೋಳಿಗೆ ಸ್ವಲ್ಪ ಪೀಸ್ ಕೊಡಬೇಕಾಗಿತ್ತು, ಸ್ವಲ್ಪ ಪೀಸ್ ಕೊಟ್ಕೊಂಡು ನೀಟಾಗಿ ಈ ರೀತಿ ನಾನು ಫಿನಿಶಿಂಗ್ ಮಾಡಿಕೊಂಡೆ. ಇದು ಲೈನಿಂಗ್ ಪೀಸಿಗೆ ಬಟ್ಟೆ ಹಾಕ್ಕೊಂಡು ಎರಡಕ್ಕೂ ಬಟ್ಟೆ ಕೊಡಬೇಕಾಗಿತ್ತಲ್ಲ, ಹಂಗಾಗಿ ಎರಡಕ್ಕೂ ಎಕ್ಸ್ಟ್ರಾ ಪೀಸ್ ಕೊಟ್ಟು ನಾನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ಲೀವ್ನ ಅಷ್ಟೇ, ನಾನು ಯಾವ ರೀತಿ ಅದು ಸಿಂಪಲ್ ಡಿಸೈನ್ ಆಗಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾನು ಯಾವ ರೀತಿ ಸ್ಲೀವ್ ರೆಡಿ ಮಾಡಿದ್ದೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಹಂಗಾಗಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಎರಡು ತೋಳಿಗೂ ನಾನು ಈ ರೀತಿ ಪೀಸನ್ನು ಇದು ಮಾಡಿಕೊಂಡೆ. ಮತ್ತು ನಾನು ಶೇಪ್ ತೆಗ್ದಿರಲಿಲ್ಲ ಅವತ್ತು, ಹಾಗಾಗಿ ನಾನು ಶೇಪ್ ತಕ್ಕೊಳ್ತೀನಿ. ಶೇಪ್ನ ತಕ್ಕೊಳ್ಳೋದೊಂಥರ ಎಲ್ ಶೇಪಲ್ಲಿ ಬರಬೇಕು, ಆಗ ಕ್ಲೀನಾಗಿ ಬರುತ್ತೆ. ಶೇಪು ತಕ್ಕೊಂಡಿದ್ದೀನಿ. ಈಗ ನಾನು ಯಾವ ರೀತಿ ಯಾವ ಸಿಂಪಲ್ ಡಿಸೈನಾಗಿ ನಾನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈಗ ಮೊದಲನೇದಾಗಿ ನಾನು ಉಲ್ಟಾ ಸ್ಟಿಚ್ ಮಾಡಬೇಕಾದ್ರೆ ಉಲ್ಟಾ ಸೀದಾ ಎಲ್ಲ ನೋಡ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಶೇಪ್ನ ನಾವು ಯಾವ ಕಡೆ ಕೊಟ್ಟಿದ್ದೀವಿ, ಯಾವ ಕಡೆ ನಾವು ಸ್ಟಿಚ್ ಮಾಡಬೇಕು, ಯಾವ ಕಡೆ ಮಡಚ್ಕೊಳ್ಬೇಕು ಅನ್ನೋದ್ರ ನೋಡಿ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಆಗ ನಾವು ಆರಾಮಾಗಿ ಮಾಡ್ಬೋದು, ಇಲ್ಲಾಂದರೆ ಹೊಲಿಗೆ ಬಿಚ್ಚೋದು ಹೊಲಿಗೆ ಹಾಕೋದು ಇದೇ ಆಗಿಬಿಡುತ್ತೆ. ಹಾಗಾಗಿ ಉಲ್ಟಾ ಸೀದಾ ನೋಡಿಕೊಂಡು ನಾವು ತೋಳನ್ನು ಲೈನಿಂಗು ಮತ್ತು ಇದನ್ನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀವಿ. ಆದರೂ ನಾನು ಸ್ವಲ್ಪ ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿದೆ. ಈಗ ಪುನಃ ನಾನು ಇದನ್ನು ಬಿಚ್ಕೊಳ್ತೀನಿ. ಸ್ವಲ್ಪ ಓಪನ್ ಬಿಡಬೇಕಾಗಿತ್ತು, ನಾನು ಓಪನ್ ಬಿಡದೆ ನಾನು ಎಲ್ಲ ಕಡೆನೂ ಸ್ಟಿಚ್ ಮಾಡ್ಕೊಂಬಿಟ್ಟೆ ಸುತ್ತಾನು.
ವೇಸ್ಟ್ ಮೇನ್ ಬಟ್ಟೆ ವೇಸ್ಟ್ ಬಟ್ಟೆ ಎಲ್ಲ ಈ ರೀತಿ ನಾನು ಕಟ್ ಮಾಡ್ಕೊಂಬಿಟ್ಟೆ. ಈಗ ನಾನು ಎರಡೂ ಒಂದೇ ಸಮ ಇದೆ ನೋಡಿಕೊಂಡು ಮಧ್ಯ ಸ್ವಲ್ಪ ನಾವು ಇದು ಮಾಡಿದ್ವಲ್ಲ, ಮಾರ್ಕ್ ಮಾಡಿದ್ವಲ್ಲ, ಅದ್ರ ಸಮವಾಗಿ ಈ ರೀತಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ, ನನಗೆ ಇದನ್ನು ತಪ್ಪು ಮಾಡಿದೆ ಅಂತ ಹೇಳಿದ್ನಲ್ಲ, ಇದು ಫೋ ಸುತ್ತ ಸ್ಟಿಚ್ ಮಾಡ್ಕೊಂಡಿದ್ದಕ್ಕೆ ನಾನು ಅದನ್ನು ಬಿಚ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಉಲ್ಟಾ ಮಾಡಿಕೊಂಡು ಉಲ್ಟಾ ಮಾಡ್ಕೊಂಡು ಇದಕ್ಕೊಂದು ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟ ಉಲ್ಟಾ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಇದಾದಮೇಲೆ ಇದನ್ನು ನಾವು ಸೀದಾ ಮಾಡ್ಕೊಳ್ಬೇಕೀಗ. ಉಲ್ಟಾ ಇದ್ದದ್ದನ್ನು ಸೀದಾ ಮಾಡಿಕೊಂಡು ಅದ್ರ ಮೇಲೊಂದು ಸ್ಟಿಚ್ ಮಾಡ್ಕೊಬೇಕು.
ತನ್ವಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಇದು ಅಷ್ಟೇ, ಇದು ಸ್ಟಿಚ್ ಬಿಚ್ಕೊಂಡು ಪುನಃ ಉಲ್ಟಾ ಮಾಡಿ ಅಲ್ಲೊಂದು ಇದೇ ರೀತಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಈಗ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದರಲ್ಲಿ ತಪ್ಪು ಮಾಡಿದ್ದೀನಿ, ಹಂಗಾಗಿ ನಾನು ಹಾಕಿದ್ದ ಸ್ಟಿಚ್ಚನ್ನು ಬಿಚ್ಚು ಉಲ್ಟಾ ಮಾಡಿ ಸ್ಟಿಚ್ ಮಾಡಿಕೊಂಡು ಪುನಃ ನಾನು ಸೀದಾ ಮಾಡಿಕೊಂಡು ಈಗ ನೀಟಾಗಿ ಮತ್ತೆ ಪುನಃ ಅದ್ರ ಮೇಲೆ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಸಿಂಪಲ್ ಡಿಸೈನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಸ್ಲೀವ್ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ನಾವು ಮಾಡಿಕೊಂಡು ಮಾರ್ಕ್ ಮಾಡ್ಕೊಬೇಕು. ಒಂದೂವರೆ ಇಂಚು ಒಂದೂವರೆ ಇಂಚು ಈ ರೀತಿ ಮಾರ್ಕ್ ಮಾಡಿಕೊಂಡು
ಸುಮ್ಮನೆ ವೇಸ್ಟ್ ಆರ್ಗ್ಯುಮೆಂಟ್ ಮಾಡ್ಕೊಳ್ಳೋದು, ಏನು ಯೂಸೇ ಇಲ್ಲ, ಏನು ಯೂಸೇ ಇಲ್ಲ ಅದು.
ಒಂದೂವರೆ ಇಂಚು ಒಂದೂವರೆ ಇಂಚು ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಮತ್ತು ಅದನ್ನು ಇದ್ರ ಮೇಲಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ರೆ ಮಾರ್ಕ್ ಬರುತ್ತೆ. ನಾನು ಇದನ್ನು ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು ಮೊದಲೇ ಒಂದೆರಡು ಇಂಚು ಬಟ್ಟೆಯನ್ನು ತಗೊಂಡು ಮಡಚಿ ಇದು ಸ್ಟಿಚ್ ಮಾಡಿಕೊಂಡು ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಒಂದೊಂದಾಗಿ ಒಂದು ತೋಳಿಗೆ ಏಳು ಪೀಸ್ ಬರಂಗೆ ನಾನು ಮಾಡ್ಕೊಂಡಿದ್ದೆ.
ಈ ರೀತಿ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಬೋದು. ನಾವು ಇದನ್ನು ಬೇಕಾದರೆ ಪೈಪಿಂಗ್ ಮಾಡಿಕೊಂಡು ಸಹ ನಾವು ಈ ರೀತಿ ಡಿಸೈನ್ ಮಾಡ್ಕೋಬೋದು, ಪೈಪಿಂಗ್ ಇಲ್ಲದೇನೂ ಸಹ ನಾವು ಮಾಡ್ಕೊಬೋದು. ಬಟ್ ನಾವು ಯಾವ ರೀತಿ ಡಿಸೈನ್ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದನ್ನು ಫಸ್ಟ್ ನಾವು ಯೋಚನೆ ಮಾಡಿಕೊಂಡು ನಾವು ಡಿಸೈನ್ ಮಾಡ್ಕೊಬೇಕು. ನನಗೆ ಸ್ವಲ್ಪ ಅರ್ಜೆಂಟ್ ಇತ್ತು ಹಬ್ಬದಕ್ಕೋಸ್ಕರ, ನಾನು ಪೈಪಿಂಗ್ ಎಲ್ಲ ಮಾಡಿಲ್ಲ, ಬರೀ ಸ್ಟಿಚ್ ಮಾಡಿಕೊಂಡು ಈ ಡಿಸೈನ್ ಕೊಟ್ಕೊಳ್ತಾ ಇದ್ದೀನಿ. ಬೇಕಾದರೆ ಮೇಲ್ಗಡೆ ನಾವು ಒಂದು ಬಾರ್ಡ್ರು ಕೊಟ್ಟರು ಆಗುತ್ತೆ, ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಹ್ಞೂ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಬಂತು ಡಿಸೈನು. ನಾವು ಇದ್ರ ಮಧ್ಯ ಮಧ್ಯನೂ ಗೋಲ್ಡ್ ಮಣಿ ಕೊಟ್ಕೋಬೋದು. ಈ ಸ್ಲೀವ್ಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈ ರೀತಿಯಾಗಿ ಬಂದಿದೆ ಸ್ಲೀವ್ಸು. ಯಾವ ರೀತಿ ನಾವು ಸ್ಲೀವ್ ರೆಡಿ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ವಿಡಿಯೋ ಹಾಕಿದ್ದೆ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಏನಂದ?
ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಏನಪ್ಪ ಏನಪ್ಪ?